ಕರುನಾಡಲ್ಲಿ ಬಾಂಗ್ಲಾದೇಶ ನುಸುಳುಕೋರರ ಹಾವಳಿ ಹೆಚ್ಚಾಗಿದೆ. ಹೀಗೆ ಕೊಡಗು ಜಿಲ್ಲೆಯಲ್ಲಿ ಕೂಲಿ ಕೆಲಸಕ್ಕಾಗಿ ಬರುವವರು ಕೇವಲ ಅಸ್ಸಾಂ ಕಾರ್ಮಿಕರಲ್ಲ, ಬದಲಾಗಿ ಬಾಂಗ್ಲಾದೇಶದ ಪ್ರಜೆಗಳು ಇದ್ದಾರೆ ಎಂಬ ಕೂಗು ಹಲವು ವರ್ಷಗಳಿಂದ ಕೇಳಿಬರುತ್ತಿದೆ. ಆದರೆ ಇದೀಗ ಸ್ವತಃ ಕಾರ್ಮಿಕರೇ ನಾವು ಬಾಂಗ್ಲಾದೇಶದಿಂದ ಬಂದವರು ಎಂದು ಹೇಳಿಕೆ ನೀಡಿರುವುದು ಆತಂಕ ಸೃಷ್ಟಿಸಿದೆ.
किधर है आपका दुकान?
वो उधर से हरियाणा।
हरिहरा। दुकान का नाम?
दुकान का नाम रंजित।
हाँ?
रंजित भैया।
रंजित भैया। असम बांग्लादेश के इधर आ गए तो इधर काम करता है, तो असम के नहीं है? बांग्लादेश में इधर आ गया।
ಕೇಳಿದ್ರಲ್ಲ, ಹೀಗೆ ತಲೆ ಅಲ್ಲಾಡಿಸುತ್ತಾ ನಿಂತಿರೋನು ಬಾಂಗ್ಲಾದೇಶದ ಅಕ್ರಮ ನಿವಾಸಿ. ಒಂದು ದಿನದ ಹಿಂದೆಯಷ್ಟೇ ಪೊನ್ನಂಪೇಟೆ ತಾಲೂಕಿನ ಟಿ ಶೆಟ್ಟಿಗೇರಿ ಪಟ್ಟಣಕ್ಕೆ ಆಗಮಿಸಿದ ಕಾರ್ಮಿಕನೊಬ್ಬ ಸಿಕ್ಕಿಬಿದ್ದಿದ್ದಾನೆ. ಹೀಗೆ ಮಾತನಾಡಿಸಿದಾಗ ಬಾಂಗ್ಲಾದೇಶದಿಂದ ಪಶ್ಚಿಮ ಬಂಗಾಳಕ್ಕೆ ಬಂದು ನಂತರ ಕೊಡಗು ಜಿಲ್ಲೆಗೆ ಆಗಮಿಸಿದ್ದಾಗಿ ಹೇಳಿಕೆ ನೀಡಿದ್ದಾನೆ. ನಮ್ಮನ್ನ ರಂಜಿತ್ ಎಂಬ ಏಜೆಂಟ್ ಕರೆದುಕೊಂಡು ಬರುತ್ತಾನೆ. ಅಸ್ಸಾಂ ರಾಜ್ಯದ ನಕಲಿ ಆಧಾರ್ ಕಾರ್ಡ್ ಇರುವುದಾಗಿ ಹೇಳಿದ್ದಾನೆ. ಈಗ ಹರಿಹರ ಗ್ರಾಮದಲ್ಲಿ ಕೆಲಸ ಮಾಡುತ್ತಿದ್ದು ನನ್ನೊಂದಿಗೆ ಇನ್ನೂ ಕೆಲವರು ಇದ್ದಾರೆಂದು ಹೇಳಿಕೆ ನೀಡಿರುವುದು ಆತಂಕದ ಬೆಳವಣಿಗೆಯಾಗಿದೆ.